ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಬಂದು ಚಂದ್ರಕಲಾ ಘಟಕ ಕಟ್ಟಿದ್ದೀನಿ ನಾನು. ಸತ್ಸಂಗಿನ ಘಟಕ ಕಟ್ಬಿಟ್ಟು ಇವರು ಮೈನಿಂಗ್ ಅವ್ರು ಬಂದು ತೊಳ್ಬಿಟ್ರು ಅದನ್ನ. ಮೈನಿಂಗ್ ಅವ್ರು ತೊಳ್ಬಿಟ್ಟು ಅಲ್ಲಿ DC ಬಂದು ಇದು ಮಾಡಿ, ಆ DC ಬಂದು ಬಿಟ್ಟಿದ್ರು ಜಾಗ, ಅದನ್ನ ಕಟ್ಟಿದ್ವಿ ತಿರುಗಿ. ಅವಾಗೆ ಲಾಸು ಒಂದ್ಸಲ ತೊಳ್ಬಿಟ್ರು ಎಲ್ಲ ಮೈನಿಂಗ್ ಅವರು. DC ಬಂದು ಜಾಗ ಗುರುತಿಸ್ಕೊಟ್ಟು ಇದು ಮಾಡಿ ಎಲ್ಲ ಮಾಡಿದ್ವಿ. ಆಯಿತು ಅಂತ ಹೇಳ್ಬಿಟ್ಟು ಇದು ಮಾಡಿದ್ ನಂಗೆ ಲಾಸ್ ಆಗಿದೆ ಮೇಡಮ್, ನೀವೇನು ಪಂಚಾಯತಿ ಕಡೆಯಿಂದ ಏನೇನು ಮಾಡಿಕೊಡಿ ಅಂತ ಕೇಳಿದ್ದೆ ಪಂಚಾಯತಿಲಿ. ನಾನು ಮಾಡೋಕ್ಕಾಗಲ್ಲ ಆ ಥರ ಅಂತ ಮೇಡಮ್ ಹೇಳಿದ್ರು. ಸರಿ ಮೇಡಮ್ ಆಯ್ತು ಹಂಗೆ ಆಗಲಿ, ನನಗೆ ಇರೋದನ್ನ ಬಿಲ್ ಮಾಡಿ ಅಂತ ಪೇಂಟ್ ಹೊಡೆದ್ಬಿಟ್ಟು ನಾನು ನಿನಗೆ 3 ತಿಂಗಳು ಮಾಡ್ಕೊಟ್ಬಿಡ್ತೀನಿ ಅಂತಂದು. ಸರಿ ಪೇಂಟ್ ಹೊಡೆದ್ಬಿಟ್ಟೆ, 1.5 ಲಕ್ಷ ಖರ್ಚು ಮಾಡಿ ಪೇಂಟ್ ಹೊಡೆದ್ಬಿಟ್ಟೆ. ಇವಾಗ ವರ್ಕ್ ಕಂಪ್ಲೀಷನ್ ಕೊಟ್ಬಿಟ್ಟಿದ್ದಾಳೆ, ಬಿಲ್ಲೇ ಆಗಿಲ್ಲ, ವರ್ಕ್ ಕಂಪ್ಲೀಷನ್ ಆಗ್ಬಿಟ್ಟಿದೆ. ಏನು ಮೇಡಮ್ ಅಂತಂದರೆ ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ, ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ, ಇವಾಗ ಕೇಳ್ತಾ ಇದ್ದೀನಿ ಓಡ್ತಾ ಇದ್ದಾಳೆ. ಅದು 20-21ನೇ ಸಾಲ
ಯಾವ ಯಾವ ಸ್ಥಳದಲ್ಲಿ ನೀವು ಮಾಡಿದ್ದೀರಾ?
MGNREG
ಎಷ್ಟು ಅನುದಾನದಲ್ಲಿ ಮಾಡಿದ್ರಿ?
11,82,000,
ಎಷ್ಟು ಬಿಲ್ ಆಗಿತ್ತು? ಎಷ್ಟು ಬಿಲ್ ಬರಬೇಕಾಗಿದೆ?
9 ಲಕ್ಷ ಚಿಲ್ಲರೆ ಆಗಿದೆ. ಇನ್ನು 2,80,000 ಬರ್ಬೇಕು.
ಅದಕ್ಕೆ ಏನು ಹೇಳ್ತಾರೆ?
ಅದಕ್ಕೆ ಹೇಳಿದ್ರೆ ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ವರ್ಕೇ ಕಂಪ್ಲೀಷನ್ ಆಗ್ಬಿಟ್ಟಿದೆ.
ವರ್ಕೇ ಕಂಪ್ಲೀಟ್ ಆಗಿದೆ ಇದಂಗೆ ಅವರು ತೋರಿಸ್ತಾ ಇದ್ದಾರೆ.
ಹಾಂ ಹೌದು,
ಆ ಹಣ ಏನಾಯ್ತು ಹಾಗಾದ್ರೆ?
ಅದನ್ನ ಹೋದಂಗೆ ಇವಾಗ ಕಂಪ್ಲೀಷನ್ ಕೊಟ್ಬಿಟ್ಟಿದ್ರಲ್ಲ,
ಈಗ ನೀವು ಮಾಡಿದ್ರಿ, ಈಗ ಅಧ್ಯಕ್ಷರು ಮಾಡಿದ್ರಿ, ನಿಮ್ಮ ಒಂದು ನೇತೃತ್ವದಲ್ಲೇ ಆ ಅಧ್ಯಕ್ಷನ ಇಳಿಸಿ ಮತ್ತೊಂದೊಂದು ಅಧ್ಯಕ್ಷನೂ ಮಾಡಿದ್ರಿ.
ಅಧ್ಯಕ್ಷರಾಗಿರೋ ಸರ್ ಅಷ್ಟೇ.
ಸೊ ನೀವು ಮಾಡಿದಂತಹ ಇದರಲ್ಲಿ ನಿಮ್ಮ ಅಧ್ಯಕ್ಷರು ಈ ವಿಚಾರದಲ್ಲಿ ಏನ್ ಹೇಳ್ತಾರೆ ಹಂಗಾದ್ರೆ?
ಅವ್ರಿಗೇನು ಕೇಳೋಕ್ಕೆ ರೈಟ್ಸ್ ಇರಲ್ಲ ಸರ್, ಎಲ್ಲ ಅಧಿಕಾರಿಗಳದೇ ಪವರ್ ಇದೆ.
ಯಾಕೆ?
ಅಧಿಕಾರಿಗಳು ಏನು ಹೇಳಿದ್ರೆ ಅದೇ. ಇವಾಗ NMR ತೆಗೀರಿ ಮೇಡಮ್ ಅಂತಂದ್ರೆ ತೆಗಿಯಲ್ಲ, ಯಾಕೆಂತಂದ್ರೆ ಬುಧವಾರ ತೆಗಿತೀವಿ ಅಂತ.
ಅಲ್ಲ, ನಿಮ್ಮ ಅಧ್ಯಕ್ಷ ಏನ್ ಹೇಳ್ತಾರೆ? ಏನಾದ್ರು ಅಧ್ಯಕ್ಷ ಉಪಾಧ್ಯಕ್ಷ
ಅಧ್ಯಕ್ಷರಿಗೆ ಗಮನಕ್ಕೆ ಹೋಗ ಅಧ್ಯಕ್ಷರಿಗೆ ಏನು ಗೊತ್ತಾಗೋದೇ ಇಲ್ಲ ಸರ್. ಇದ್ರಲ್ಲಿ ಸೈನ್ ಮಾಡು ಅಂದ್ರೆ ಮಾಡ್ಬೇಕಷ್ಟೇ, ಇದನ್ನ ಡಾಂಗಲ್ ಹಾಕು ಅಂದ್ರೆ ಹಾಕ್ಬೇಕಷ್ಟೇ.
ಅಲ್ಲ, ಅವರು ವಿದ್ಯಾವಂತರ ಅವಿದ್ಯಾವಂತರ ಹಂಗಾದ್ರೆ?
ವಿದ್ಯಾವಂತರೇ, ಏನಿದೆ ಪವರ್ ಇಲ್ವಲ್ಲ,
ಅಲ್ಲ, ಅಧ್ಯಕ್ಷ ಪವರ್ ಇಲ್ವಾ?
ಏನ್ ಪವರ್ ಇದೆ ಸರ್? ಸುಮ್ಮನೆ ಬರ್ತಾರೆ, ಚೇರ್ಮನ್ ಕೂತ್ಕೊಂತಾರೆ, ಹೋಗ್ತಾ ಇರ್ತಾರೆ ಅಷ್ಟೇ.
ನಿಮ್ಮ ಆಗ್ರಹ ಏನ್ ಸರ್?
ನಮ್ಮ ಆಗ್ರಹ ಇಲ್ಲಿ ಒಂದು ಕೆಲಸ ಆಗ್ತಾ ಇಲ್ಲ. ಈಗ ಇವ್ರ ಮೆಂಬರು ಊರಿನಲ್ಲಿ ಗಿಡಗಳೆಲ್ಲ ಕ್ಲೀನ್ ಮಾಡಿದ್ದಾರೆ, ಇದೆಲ್ಲ ಚರಂಡಿಗಳೆಲ್ಲ ಕ್ಲೀನ್ ಮಾಡಿದ್ದಾರೆ. ಅವ್ರಿಗಿನ್ನ ಒಂದೇ ಒಂದು ರೂಪಾಯಿ ಬಿಲ್ ಆಗಿಲ್ಲ.
₹1 ಕೊಟ್ಟಿಲ್ಲ. ಕೇಳಿದ್ರೆ ಊರು ಅಭಿವೃದ್ಧಿ ನಾವು ಮಾಡೋಕ್ಕಾಗಲ್ಲ, ಊರ ಅಭಿವೃದ್ಧಿ ನಮ್ದಲ್ಲ, ಊರಲ್ಲಿ ಕ್ಲೀನ್ ಮಾಡಕ್ ನಮ್ಗೆ ಅಧಿಕಾರ ಇಲ್ಲ. ಕೇಳಿದ್ದಕ್ಕೆ ಮೇಡಮ್ PD madam ಹಿಂಗೆ ಹೇಳ್ತಾರೆ. ಇವಾಗ ಲೈಟ್ಗಳು ಹಾಕ್ತಾ ಇದೀನಿ, ಇವಾಗ ಇವತ್ತು ಲೈಟ್ಗಳು ಹಾಕ್ತಾ ಇದ್ರೆ ವಯಸ್ಸಾಗಲಿಲ್ಲ. ಬಂದು ಮಂಡಲಲ್ಲಿ ಕೇಳಿದ್ರೆ ಇನ್ನೇನು ಮಾಡ್ಕೊಳ್ತೀನಿ ಮಾಡ್ಕೊಂಡು ಇನ್ನೇನು ಹೋಗ್ತಾನೆ ಇರ್ತಾರೆ, ಎಟ್ಟಿಗೆ ಹೋಗ್ತಾನೆ ಇರ್ತಾರೆ.
ಇವಾಗ ವೈರ್ ಬೇಕು, ಇವಾಗ ಬಲ್ಬುಲ್ ಬೇಕು, ಬಲ್ಬುಲ್ ಬೇಕು, ವೈರ್ ಬೇಕು, ಊರುಗಳಲ್ಲಿ ಹಾಕ್ಬೇಕು, ನಾವು ಊರುಗಳು ಒಳ್ಳೇದು ಮಾಡ್ಬೇಕು.
ಗಾಡಿ ಎತ್ಬಿಟ್ಟು ಹೋಗ್ತಾನೆ ಇದ್ದಾಳೆ. ನೀವೇನ್ ಮಾಡ್ತೀರಾ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಎಮ್ ಕೇಳಿದ್ರೆ ಯಾವ್ದು ತಲೆಯಲ್ಲಿ ಹಾಕ್ಬೇಕು ಎಲ್ಲ.
ಮುಂದಿನ ಕ್ರಮ ಏನು ಸರ್?
ಮುಂದಿನ ಕ್ರಮ ಅದೇ ಸರ್, ಇವಾಗ DS ಹತ್ರ ಹೋಗ್ಬೇಕು ಅಂತಿದ್ದೀವಿ. ಅವ್ರ ಹತ್ರ ಹೋಗಿ ವಿಚಾರಿಸ್ಬಿಟ್ಟು ಇದೆಲ್ಲ ಹೇಳ್ಬಿಟ್ಟು ಪ್ರಾಬ್ಲಮ್ಗಳು ಒಂದು ಲೆಟ್ರಲ್ಲಿ ಕೊಟ್ಬಿಟ್ಟು ಒಂದು ಇದು ಮಾಡೋಣ ಅಂತಿದ್ದೀವಿ ಸರ್, ಪ್ರೊಟೆಸ್ಟ್ ಮಾಡೋಣ
ಇಲ್ಲಿ ಆಫೀಸಲ್ಲಿ ಬಂದು ಸ್ಟಾಫನ್ನು ಕೇಳಿದ್ರೆ ಅವ್ರೇನ್ ಹೇಳ್ತಾರೆ ಗೊತ್ತಾ? ನೀನೇ ನನ್ನ ಕೂರ್ಸಿಲ್ಲ, ನೀನೇ ನನ್ನ ಕೆಲಸ ಕೊಟ್ಟಿಲ್ಲ, ನೀನು ಕೇಳಕ್ ನೀನು ಯಾರು, ನಿನ್ನ ಮಾತು ನಾನು ಕೇಳಲ್ಲ, ಏನಕ್ಕಿರೋದು ನಾವು ನಂಬರ್ಗಳು ಅಂತ ಆಫೀಸ್ ಏನಕ್ಕೆ ನಮಗೆ? ಇವಾಗ ಊರುಗಳಿಗೂ ಅಭಿವೃದ್ಧಿ ಮಾಡಬೇಕು, ಒಳ್ಳೇದು ಮಾಡ್ಬೇಕು ಊರುಗಳಲ್ಲಿ. ಹಿಂಗೆ ಕೇಳಿದ್ರೆ ಹಿಂಗೆ ಹೇಳ್ತಾರೆ ಇವರು ಆಫೀಸಲ್ಲಿ.
ಅಲ್ಲ, ಇವಾಗ ಅವರು ನಿಮ್ಮ ಹತ್ರನೂ ಒಂದು ಒಡಂಬಡಿಕೆ ಆಗಿ ಚೆನ್ನಾಗಿದ್ರಲ್ಲ, ಯಾಕೆ ನಿಮ್ಮ ಮಧ್ಯೆ ಸಮನ್ವಯತೆ ಇತ್ತು, ಯಾಕೆ ಮತ್ತೆ ಭಿನ್ನಾಭಿಪ್ರಾಯಗಳು ಬಂತು?
ಸರ್. ನಾವೇನು ಕೇಳಿಲ್ಲ ಅಂದ್ರೆ ಚೆನ್ನಾಗಿರ್ತಾರೆ, ನಾವೇನ ಇದ್ದಿದ್ದು ಕೇಳಿದ್ರೆ ನಾವು ಚೆನ್ನಾಗಿರಲ್ಲ ಅಷ್ಟೇ.
ಅಲ್ಲ, ಇದೇ ಪ್ರಥಮನ ಈ ರೀತಿ ಏನು?
ಪ್ರಥಮ ಅಲ್ಲ ಇದೆ, ಯಾವಾಗ ಹಂಗೆ ನಡೀತಾನೇ ಇದೆ, ಇದು ಇದೇ ಥರ ಬರ್ತಾನೆ ಇದೆ. ನಾವೇನ ಕೇಳಿದ್ರೆ ಇದು ಮಾಡೋದು.
ಅಂದ್ರೆ ಇದು ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧವಾಗಿ ನಿಮ್ಮ ಒಂದು ಅಸಮಾಧಾನನ?
ಹೌದೌದು,
ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂತನಾ ಹೇಗೆ?
ನಮ್ಮ ಮಾತೆ ಕೇಳ್ತಾ ಇಲ್ಲ ಸರ್. ನಾವು ಇವಾಗ ಅವ್ರ ಮೆಂಬರು, ಅವ್ರ ಮಾತೆ ಕೇಳೋದು. ನಾವು ಹೇಳ್ತಾ ಇದ್ದೀವಿ, ಓಡ್ತಾನೆ ಇದ್ದಾಳೆ ಗಾಡಿ ಹತ್ಬಿಟ್ಟು.